ಎಲ್ರಿಗೂ ನಮಸ್ಕಾರ. ಇಂದು ರುಚಿಯಾಗಿ ಅನ್ನಕ್ಕೆ ಮಾಡುವಂತಹ ಒಂದು ಮಜ್ಜಿಗೆ ಹುಳಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಸೀಸನಲ್ಲಿ ಅಷ್ಟೇ ಅಲ್ಲ, ಎಲ್ಲ ಟೈಮಲ್ಲೂ ಇದನ್ನು ಮಾಡ್ಕೋಬಹುದು. ಹೇಗೆ ಮಾಡೋದು ಅಂತ ನೋಡೋಣ. ನಾನು ಹಲಸಿನಕಾಯಿಯನ್ನು ಯೂಸ್ ಮಾಡಿಕೊಂಡು ಮಾಡಿದ್ದೀನಿ ಈ ರೆಸಿಪಿನ. ನೀವು ಕುಂಬಳಕಾಯಿ ಅಥವಾ ಬಾಳೆಕಾಯಿ ಅಥವಾ ಮಂಗಳೂರು ಸೌತೆಕಾಯಿ ಅಂತಾರಲ್ಲ, ಅದರಿಂದ ಕೂಡ ಇದನ್ನು ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಹಲಸಿನಕಾಯಿ ತೊಳೆನ ಉಪ್ಪಲ್ಲಿ ಹಾಕಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ಈ ಥರ ಯೂಸ್ ಮಾಡ್ಕೋಬಹುದು. ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವೀಡಿಯೋಗಳಿಗಾಗಿ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೋಬೇಕು. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಸ್ಟೆಪ್ ಬೈ ಸ್ಟೆಪ್ನ ಕರೆಕ್ಟಾಗಿ ಫಾಲೋ ಮಾಡಿ, ರುಚಿ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ಈ ಥರ ಹಲಸಿನಕಾಯಿನ ನೀಟಾಗಿ ಕಟ್ ಮಾಡಿಕೊಂಡು ತೊಳೆನ ತಕ್ಕೋಬೇಕು. ಬೀಜವನ್ನು ಸಪ್ರೇಟಾಗಿ ಜಜ್ಜಿಕೊಂಡು ಅದರ ಸಿಪ್ಪೆ ಕೂಡ ತಕ್ಕೊಂಡು ಅದನ್ನು ಬೇಕಾದರೂ ಯೂಸ್ ಮಾಡ್ಬೋದು. ಇದರ ಜೊತೆಗೆ ನಾನು ಈ ಥರ ಕಟ್ ಮಾಡಿ ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಇದು ಮುಳುಗೋವಷ್ಟು ನೀರನ್ನು ಹಾಕೋಬೇಕು. ಎರಡು ಕಪ್ನಷ್ಟು ನೀರು ಹಾಕಿದ್ದೀನಿ ಒಂದು ಕಪ್ ತೊಳೆಗೆ. ಇದನ್ನು ನಾನು ಮೂರು ವಿಸಲ್ ಹಾಕಿಸ್ತಾ ಇದ್ದೀನಿ. ಹಾಗೆ ಕೂಡ ಬೇಯಿಸ್ಕೋಬಹುದು, ಅದು ಕರಗೋದು ಇಂಪಾರ್ಟೆಂಟು. ಹೇಗೆ ಬೇಕಾದರೂ ನಾವು ಬೇಯಿಸ್ಕೋಬೋದು. ಈ ಥರ ನೋಡಿ ಬೆಂದಿದೆ. ಇವಾಗ ಇದನ್ನು ರುಬ್ಬೋದಕ್ಕೆ ಏನು ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ, ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಐದರಿಂದ ಆರು ಹಸಿಮೆಣಸು, ಎರಡು ಗಡ್ಡೆ ಬೆಳ್ಳುಳ್ಳಿ, ಕರಿಬೇವು, ಮೊಸರು ಮತ್ತು ಕೊಬ್ಬರಿ ಎಣ್ಣೆ. ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನಂತರ ಈ ಥರ ವಿಸಿಲ್ ಹಾಕಿಸ್ಬಿಟ್ಟು ಅದು ತಣ್ಣಗಾದ್ಮೇಲೆ ಈ ಥರ ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪ ಮ್ಯಾಶ್ ಮಾಡಿಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಮ್ಯಾಶ್ ಮಾಡ್ಕೊಳ್ತಾ ಇರೋದು. ನಂತರ ಇವಾಗ ರುಬ್ಬೋದಕ್ಕೆ ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ನಂತರ ಅದಕ್ಕೆ ಬೆಳ್ಳುಳ್ಳಿನ ಸೇರಿಸ್ಕೋಬೇಕು. ನಾನು ಒಗ್ಗರಣೆಗೆ ಸ್ವಲ್ಪ ಎತ್ತಿಟ್ಕೊಂಡು ಉಳಿದಿದ್ದೆಲ್ಲ ಐಟಮನ್ನು ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಕೊತ್ತಂಬರಿ ಬೀಜ ಮತ್ತು ಹಸಿಮೆಣಸು. ಹಸಿಮೆಣಸು ಅಷ್ಟೇ ಖಾರನ ನೋಡಿಕೊಂಡು ಸೇರಿಸ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಖಾರ ಬೇಕಾದವರು ಸ್ವಲ್ಪ ಜಾಸ್ತಿ ಯೂಸ್ ಮಾಡಬೇಕು. ನಂತರ ಇದಕ್ಕೆ ನುಣ್ಣಗೆ ರುಬ್ಬೋದಕ್ಕೆ ನೀರನ್ನು ಸೇರಿಸ್ಕೋಬೇಕು. ಮತ್ತು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಇದಕ್ಕೆ ಅರಿಶಿನ ಮತ್ತು ಸಾಸಿವೆ ಹಾಕದೆ ಇದು ಕಂಪ್ಲೀಟ್ ಆಗಲ್ಲ, ಇದೆರಡಿದ್ರೇ ಆ ಟೇಸ್ಟ್ ಬರೋದು. ನಂತರ ಅದನ್ನೆಲ್ಲ ರುಬ್ಬಿ ಈ ಥರ ಮಿಕ್ಸ್ ಮಾಡಿ ಕುದಿಸ್ಬೇಕು. ಕರಿಬೇವಿನ ಸೊಪ್ಪನ್ನು ನಾನು ಸೇರಿಸಿದ್ದೀನಿ. ಇದು ಚೆನ್ನಾಗಿ ಕುದೀತಿದ್ದ ಹಾಗೆ ಅದಕ್ಕೆ ಮೊಸರನ್ನ ಸೇರಿಸಿದ್ದೀನಿ. ಅದು ಸ್ಕಿಪ್ ಆಗಿಬಿಟ್ಟಿದೆ. ಈ ಟೈಮಲ್ಲಿ ಮೊಸರನ್ನ ಸೇರಿಸಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು.
ಅನ್ನಕ್ಕಂತೂ ಇದು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮಲ್ನಾಡು ಸೈಡು ಈ ಸೀಸನ್ನಲ್ಲಿ ತುಂಬ ಮಾಡ್ತೀವಿ ಇದನ್ನು. ಹಲಸಿನಕಾಯಿ ಸೀಸನ್ನಲ್ಲಿ ಈ ಹುಳಿ ಇಲ್ಲದೇ ನಮ್ಮದು ಊಟನೇ ಇಲ್ಲ. ಹಲಸಿನಕಾಯಿನೇ ಯಾವಾಗಲೂ ಸಿಗಲ್ಲ, ಹಾಗಾಗಿ ಅದನ್ನು ಉಪ್ಪಲ್ಲಿ ಹಾಕಿ ಕೂಡ ನಾವು ಯೂಸ್ ಮಾಡ್ತೀವಿ. ಇಲ್ಲ ಅಂದರೆ ಅದಕ್ಕೆ ಕುಂಬಳಕಾಯಿ ಅಥವಾ ಸೌತೆಕಾಯಿ ಅಥವಾ ಮಂಗಳೂರು ಸೌತೆಕಾಯಿ ಈ ಥರ ಯಾವುದಾದ್ರೂ ಸಿಕ್ಕಿದ್ರೆ ಅದನ್ನು ಕೂಡ ಹಾಕಿ ಇದೇ ಥರ ರೆಸಿಪಿನ ಮಾಡ್ತೀವಿ. ಟೇಸ್ಟ್ ಸೇಮ್ ಇರುತ್ತೆ, ಆದರೆ ಅದರ ಹೋಳು ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ. ಅದನ್ನು ರುಬ್ಬಿ ಹಾಕೋ ಮಸಾಲೆ ಇದೇ ಸೇಮ್ ಇರುತ್ತೆ. ನಂತರ ಇದಕ್ಕೆ ಒಗ್ಗರಣೆನ ಮಾಡ್ಕೋಬೇಕು. ಒಗ್ಗರಣೆಗೆ ಎಣ್ಣೆನ ಕಾಯಿಸ್ಕೊಬಿಟ್ಟು ಅದರಲ್ಲೂ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ ಕೊಬ್ಬರಿ ಎಣ್ಣೆನ ಕಾಯಿಸ್ಕೊಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ, ಸಾಸಿವೆ ಮತ್ತು ಕರಿಬೇವನ್ನು ಹಾಕಿ ಈ ಥರ ಒಗ್ಗರಣೆನ ಮಾಡ್ಕೋಬೇಕು. ಕೊಬ್ಬರಿ ಎಣ್ಣೆನ ಯಾಕೆ ಯೂಸ್ ಮಾಡ್ತೀರಾ ಅಂತ ತುಂಬ ಜನ ಕೇಳ್ತಾರೆ. ಕೊಬ್ಬರಿ ಎಣ್ಣೆಯಿಂದ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮಗೆ ಮೊದಲಿಂದ ಇದನ್ನು ಬಳಸಿ ಅಭ್ಯಾಸ. ತುಂಬಾ ರುಚಿಯಾಗಿರುವಂತಹ ಒಂದು ಸಾಂಬಾರು ರೆಡಿ ಆಯಿತು. ಮಜ್ಜಿಗೆ ಹುಳಿ ಅಂತ ಹೇಳ್ಬೋದು, ಅಥವಾ ಹುಳಿ ಅಂತ ಹೇಳ್ಬೋದು, ಅಥವಾ ಹಲಸಿನಕಾಯಿ ಹುಳಿ ಅಂತ ಹೇಳ್ಬೋದು. ನಮಗಂತೂ ತುಂಬ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ತಿಳಿಸಿ. Thank you.